ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ Beetroot ಮತ್ತೆ ಬಾಂಬೆ ರವಾ ಯೂಸ್ ಮಾಡಿಕೊಂಡು ರೊಟ್ಟಿ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ದೊಡ್ಡ ಸೈಜಿಗಾಗುವಷ್ಟು Beetroot ಅನ್ನ ತುರಿದಿಟ್ಕೊಂಡಿದ್ದೇನೆ. ಅರ್ಧ ಹೋಳು ತೆಂಗಿನಕಾಯಿ ತುರಿಯನ್ನ ತಗೊಂಡಿದ್ದೇನೆ. ಹಾಗೆ ಒಂದು ಸ್ಪೂನಿಗಾಗುವಷ್ಟು ಜೀರಿಗೆ ತಗೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಬೇಸೊಪ್ಪನ್ನೆಲ್ಲ ಹೆಚ್ಚಿ ಇಟ್ಕೊಂಡಿದ್ದೇನೆ. ನಾವೀಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ರವಾದೊಟ್ಟಿಗೆ ಕಲಸ್ಕೊಳ್ಬೇಕು. ರವಾ ನಾವು ಅಳತೆ ಹೇಗೆ ಅಂತ ಹೇಳಿದ್ರೆ, ಇದು ನಮಗೆ ಗಟ್ಟಿಯಾದಂತಹ ಹಿಟ್ಟು ಸಿಗುವ ತನಕ ನಾವಿದನ್ನ ರವಾ ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊಳ್ಬೇಕು. ಆ ಕಲ್ಸ್ಕೊಳ್ಳುವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನ ನಾವು ಸೇರಿಸ್ಕೊಳ್ಳುವ. ನೀರ್ ಹಾಕೊಳ್ಳೋದು ಬೇಡ, ಯಾಕಂತ ಹೇಳಿದ್ರೆ ಇದೇ ನಮ್ಗೆ ನೀರಿನ ಪಸೆ ಇದ್ರಲ್ಲೇ ಇರುತ್ತೆ, ಅದರಿಂದಾಗಿ ನೀರ್ ಸೇರಿಸ್ಕೊಳ್ಳೋದು ಬೇಡ. ಹಾಗೆಯೇ ರವಾ ಮಿಕ್ಸ್ ಮಾಡಿಕೊಂಡು ಎಷ್ಟು ಹಿಡಿ ಹಿಡಿತದೆ ರವಾ ಅದಕ್ಕೆ ಸರಿಯಾಗಿ ರವಾ ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊಳ್ಳುವ. ನಿಮ್ಗೆ ಬೇಕಿದ್ರೆ ಬೇಯಿಸಿದಂತಹ ಒಂದು ಬಟಾಟೆಯನ್ನು ಕೂಡ ಸ್ಮ್ಯಾಶ್ ಮಾಡಿ ನಾವು ಸೇರಿಸ್ಕೊಳ್ಬಹುದು. ನೋಡಿ, ಹಿಟ್ಟನ್ನ ನಾವು ಚೆನ್ನಾಗಿ ನಾದಿಕೊಂಡಾಗ ನಮ್ಗೆ ಈ ತರ ಉಂಡೆ ಹಾಕ್ಲಿಕ್ಕೆ ಆಗುವ ಹಾಗೆ ಈ ತರ ನಮ್ಗೆ ಒಂದು ಹಿಟ್ಟು ಸಿಗ್ತದೆ. ಹಾಗೆ ಅದು ಸರಿಯಾಗಿ ಮಿಕ್ಸ್ ಆಗುವ ತನಕ ನೀವು ಇದನ್ನ ನಾದಿಕೊಳ್ಳಿ. ನಾದಿಕೊಂಡ ನಂತರ ಒಂದು ಹತ್ತು ನಿಮಿಷ ಇದನ್ನ ಮುಚ್ಚಿಡುವ. ಈಗ ನಾವು ಕಲಸಿಟ್ಟ ಹಿಟ್ಟನ್ನ ನಮ್ಗೆ ಬೇಕಾದ ಸೈಜಿಗೆ ಉಂಡೆ ಮಾಡಿಕೊಳ್ಳುವ. ನಾನಿಲ್ಲಿ ಬಾಳೆ ಎಲೆಯಲ್ಲಿಟ್ಟು ತಟ್ತಾ ಇದ್ದೇನೆ, ಇಲ್ಲ ನೀವು ಡೈರೆಕ್ಟ್ ಕಾವಲಿಗೆ ಇಟ್ಟು ದೋಸೆ ಹಂಚಲ್ಲಿಟ್ಟು ಮಾಡೋದಿದ್ರು ಕೂಡ ಮಾಡ್ಕೊಳ್ಬಹುದು. ಇದಕ್ಕೆ ಸ್ವಲ್ಪ ಬಾಳೆ ಎಲೆಗೆ ಎಣ್ಣೆ ಸವರಿ ನಾವು ನಮ್ಗೆ ಎಷ್ಟು ದಪ್ಪ ಬೇಕು ಅದಕ್ಕೆ ಸರಿಯಾಗಿ ಇದನ್ನು ನಾವು ತಟ್ಟಿಕೊಳ್ಳುವ. ತಟ್ಟಿಕೊಂಡು ಕಾದ ಕಾ ಹಂಚಿನಲ್ಲಿ ಅಥವಾ ಕಾವಲಿಯಲ್ಲಿ ನಾವು ಇದನ್ನ ಕಾಯಿಸ್ಕೊಳ್ಳುವ. ನೋಡಿ, ನಾವು ನಮ್ಗೆ ಬೇಕಾದ ಶೇಪಿಗೆ ಅಷ್ಟು ದೊಡ್ಡದು ಬೇಕು, ಎಷ್ಟು ಸಣ್ಣದು ಬೇಕು ಅಂತ ನೋಡಿಕೊಂಡು ನಾವಿದನ್ನ ತಟ್ಟಿಕೊಳ್ಳುವ. ನಾನು ಕಾಯಲಿಕ್ಕೆ ಇಟ್ಟಿದ್ದೇನೆ. ನಾನು ಇದಕ್ಕೆ ತುಪ್ಪ ಸವರ್ಕೊಂಡಿದ್ದೇನೆ. ನೀವು ಎಣ್ಣೆ ಅಥವಾ ತುಪ್ಪ ಯಾವ್ದನ್ನಾದ್ರೂ ಹಾಕೊಳ್ಬೋದು. ಎರಡು ಸೈಡ್ ಚೆನ್ನಾಗಿ ನಾವಿದನ್ನ ಕಾಯಿಸ್ಕೊಳ್ಳುವ. ನೋಡಿ, ಬಿಸಿ ಬಿಸಿಯಾದಂತಹ ರೊಟ್ಟಿ ಈಗ ರೆಡಿಯಾಗಿದೆ. ತುಂಬಾ ಹೆಲ್ದಿ ಆದಂತಹ ಫುಡ್ ಕೂಡ ಇದು. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.